ಕಟ್ಟುವಾಗ ದ ಕಡೆ ದನ ಕಟ್ಟದಂಗೆ ಕಟ್ಟಕ್ಕೆ ಹೋಗಬೇಡ. ಎಲ್ಲ ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ನಾನು ಕಾರಿನ ಹಿಂದೆ ಇರಕ್ಕೆ ಹೇಳು. ಎದಕ್ಕೆ ಬರ್ತಾರೆ ಅಲ್ಲಿ? ನಾ ಇಲ್ಲಿ ನಿಂದ್ರೋದು, ಆ ಮರ ಒಂದು ಕಿಲೋಮೀಟರ್ ಮೇಲೆ ಅಲ್ಲಿರೋದು. ಎದಕ್ಕೆ ಬರ್ತಾನೆ? ದನ ಕಾಯಕ್ಕೆ ಬಂದ ನಾನಲ್ಲಿ? ಮೊದಲು ನೀವು ಒಂದು ದನ ಕಾಯಕ್ಕೆ ಹೋಗು.
ಹಾರ್ಟಿಕಲ್ಚರ್ ಸರ್, ಐನೂರ ಎಂಬತ್ತೊಂದು ಹೆಕ್ಟರ್ ಇಲ್ಲಿ ಉಳ್ಳಾಗಡ್ಡೆ ಆಗೈತೆ ಸರ್, ಮೆಣಸಿನ್ಕಾಯಿ ಶೋಯಿಂಗ್ ಆಗೈತೆ ಸರ್.
ಶೇಂಗಾ ಎದುರೇ ಬರ್ತದೆ.
ಹಾರ್ಟಿಕಲ್ಚರ್.
ಶೇಂಗಾ ಹಾರ್ಟಿಕಲ್ಚರ್ ನೋಡ್ರಿ, ಇದೆಲ್ಲ ಸಿಂಗಾಪುರ. ಏ ತೊಂಬ ಇಲ್ಲಿ ಶೇಂಗಾ ಅದನ್ನ. ನೀವು ಆಫೀಸ್ನೊಳಗೆ ಕುಂತ ಸರ್ವೆ ಮಾಡೋದಲ್ಲ, ನೀವು ನಮ್ಮ ಜಿಲ್ಲಾ ಆಡಳಿತದ ಏನು ಸಹಾಯ ಬೇಕು ಸಹಾಯ ಕೊಡ್ತೇವೆ. ನಿಮ್ಮ ಕಡೆ ಹ್ಯಾಂಡ್ಸ್ ಕಡಿಮೆ ಇದ್ದರೆ ಬೇರೆ ಇಲಾಖೆ ಹ್ಯಾಂಡ್ಸ್ ಕೊಡ್ತೇವೆ. Crop survey should be perfect. ಇವ್ರು ಫಸಲ್ ಭೀಮಾ ಹಾಕ್ಯಾರ ಇಲ್ಲ ನೋಡ್ರಿ, ಫಸಲ್ ಭೀಮಾಕ್ಕೆ ಅದು ಎನ್ರೋಲ್ ಆಗ್ಬೇಕು. ಆಗ ಮಾ ಫಸಲ್ ಭೀಮಾ ತುಂಬ್ಯಾರ ಇಲ್ಲ ನೋಡ್ರಿ. ಫಸಲ್ ಭೀಮಾದಾಗ ಏನೂ ಅವ್ರಿಗೆ ತೊಂದರೆ ಆಗಬಾರ್ದು. ಹಾಂ, ಆಮೇಲೆ ನಾವು ಸ್ಟೇಟ್ ಗೌರ್ಮೆಂಟಿಂದ ಏನು ಕ್ರಾಪ್ ಲಾಸ್ ಕೊಡ್ತೀವಿ ಅದನ್ನು ಕೊಡೋಕೆ ಪರ್ಫೆಕ್ಟ್ ಸರ್ವೆ ಮಾಡಿ.
ನೀವು ಈ ರೀತಿಯಾಗಿ ಫಿಶ್ ರಿಟೇಲ್ ಶಾಪ್ ಓಪನ್ ಮಾಡಬೇಕಾ? ನಿಮಗೆ ಗೊತ್ತಾ, ಇವ್ರು ತಿಂಗಳಿಗೆ ಅರವತ್ತು ಲಕ್ಷ ರೂಪಾಯಿ ಮೀನು ಮಾರಾಟ ಮಾಡ್ತಾರೆ. ನೀವು ಮಾಡಬೇಕಾ? ಮತ್ತೆ ಯಾಕ್ ತಡ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ನೀವೆಲ್ಲರೂ ಆಫೀಸ್ನಾಗ ಕುಂತು ಯಾವನೋ ಬರ್ಕೊಂಬಂದಿದ್ದು, ತಲಾಟೆ ಬರ್ಕೊಂಬಂದಿದ್ದು, ಪಿ ಡಿ ಒ ಬರ್ಕೊಂಬಂದಿದ್ದು ಮಾಡಿದ್ರಿ ಅಂತಂದ್ರೆ ನಿಮ್ಮನ್ನು ಜವಾಬ್ದಾರಿ ಮಾಡ್ತೇವೆ. You will be in trouble. ಜನರು ಪ್ರವಾಹ ಬಂದಾಗ ಭಾಳ ಕಷ್ಟದಾಗಿರ್ತಾರೆ. ಅವ್ರ ನೋವು ನಾವು ಸ್ವಲ್ಪ ತಾಳ್ಮೆಯಿಂದ ಆಲಿಸ್ಬೇಕು. ಮಾತಾಡ್ತಾರೆ, ಮಾತಾಡ್ಸ್ಕೋಬೇಕು. ಅವ್ರಿಗೆ ನೋವಾಗಿರ್ತೈತಿ, ಮಾತಾಡ್ತಾರೆ, ನಾವು ಮಾತಾಡ್ಸ್ಕೋಬೇಕು. ಹಾಂ, ನಿಮ್ಮ ಕ್ರಾಪ್ ಸರ್ವೆ ನಾನು ನಾನು ಸುಮಾರು ನನಗೆ ಐದು ಐದು ಸರಿ ಎಲೆಕ್ಷನ್ಗೆ ನಿಂತೆ, ನಾನು ಮೂರು ಸರಿ ಆರಿಸಿ ಬಂದೇನೆ. ನಿಮ್ಮ ಕ್ರಾಪ್ ಸರ್ವೆ ಯಾವಾಗಲೂ ಎಲ್ಲಿ ಪರ್ಫೆಕ್ಟ್ ಆಗಿಲ್ಲ. ದಯವಿಟ್ಟು ಕ್ರಾಪ್ ಸರ್ವೆ ಪರ್ಫೆಕ್ಟ್ ಮಾಡಿ.
ಆಯ್ತು ಸರ್.
ಕಟ್ಟುವಾಗ ದ ಕಡೆ ದನ ಕಟ್ಟದಂಗೆ ಕಟ್ಟಕ್ಕೆ ಹೋಗಬೇಡ. ಎಲ್ಲ ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ನಾನು ಕಾರಿನ ಹಿಂದೆ ಇರಕ್ಕೆ ಹೇಳು. ಎದಕ್ಕೆ ಬರ್ತಾರೆ ಅಲ್ಲಿ? ನಾ ಇಲ್ಲಿ ನಿಂದ್ರೋದು, ಆ ಮರ ಒಂದು ಕಿಲೋಮೀಟರ್ ಮೇಲೆ ಅಲ್ಲಿರೋದು. ಎದಕ್ಕೆ ಬರ್ತಾನೆ? ದನ ಕಾಯಕ್ಕೆ ಬಂದ ನಾನಲ್ಲಿ? ಮೊದಲು ನೀವು ಒಂದು ದನ ಕಾಯಕ್ಕೆ ಹೋಗು.
ಹಾರ್ಟಿಕಲ್ಚರ್ ಸರ್, ಐನೂರ ಎಂಬತ್ತೊಂದು ಹೆಕ್ಟರ್ ಇಲ್ಲಿ ಉಳ್ಳಾಗಡ್ಡೆ ಆಗೈತೆ ಸರ್, ಮೆಣಸಿನ್ಕಾಯಿ ಶೋಯಿಂಗ್ ಆಗೈತೆ ಸರ್.
ಶೇಂಗಾ ಎದುರೇ ಬರ್ತದೆ.
ಹಾರ್ಟಿಕಲ್ಚರ್.
ಶೇಂಗಾ ಹಾರ್ಟಿಕಲ್ಚರ್ ನೋಡ್ರಿ, ಇದೆಲ್ಲ ಸಿಂಗಾಪುರ. ಏ ತೊಂಬ ಇಲ್ಲಿ ಶೇಂಗಾ ಅದನ್ನ. ನೀವು ಆಫೀಸ್ನೊಳಗೆ ಕುಂತ ಸರ್ವೆ ಮಾಡೋದಲ್ಲ, ನೀವು ನಮ್ಮ ಜಿಲ್ಲಾ ಆಡಳಿತದ ಏನು ಸಹಾಯ ಬೇಕು ಸಹಾಯ ಕೊಡ್ತೇವೆ. ನಿಮ್ಮ ಕಡೆ ಹ್ಯಾಂಡ್ಸ್ ಕಡಿಮೆ ಇದ್ದರೆ ಬೇರೆ ಇಲಾಖೆ ಹ್ಯಾಂಡ್ಸ್ ಕೊಡ್ತೇವೆ. Crop survey should be perfect. ಇವ್ರು ಫಸಲ್ ಭೀಮಾ ಹಾಕ್ಯಾರ ಇಲ್ಲ ನೋಡ್ರಿ, ಫಸಲ್ ಭೀಮಾಕ್ಕೆ ಅದು ಎನ್ರೋಲ್ ಆಗ್ಬೇಕು. ಆಗ ಮಾ ಫಸಲ್ ಭೀಮಾ ತುಂಬ್ಯಾರ ಇಲ್ಲ ನೋಡ್ರಿ. ಫಸಲ್ ಭೀಮಾದಾಗ ಏನೂ ಅವ್ರಿಗೆ ತೊಂದರೆ ಆಗಬಾರ್ದು. ಹಾಂ, ಆಮೇಲೆ ನಾವು ಸ್ಟೇಟ್ ಗೌರ್ಮೆಂಟಿಂದ ಏನು ಕ್ರಾಪ್ ಲಾಸ್ ಕೊಡ್ತೀವಿ ಅದನ್ನು ಕೊಡೋಕೆ ಪರ್ಫೆಕ್ಟ್ ಸರ್ವೆ ಮಾಡಿ. ನೀವೆಲ್ಲರೂ ಆಫೀಸ್ನಾಗ ಕುಂತು ಯಾವನೋ ಬರ್ಕೊಂಬಂದಿದ್ದು, ತಲಾಟೆ ಬರ್ಕೊಂಬಂದಿದ್ದು, ಪಿ ಡಿ ಒ ಬರ್ಕೊಂಬಂದಿದ್ದು ಮಾಡಿದ್ರಿ ಅಂತಂದ್ರೆ ನಿಮ್ಮನ್ನು ಜವಾಬ್ದಾರಿ ಮಾಡ್ತೇವೆ. You will be in trouble. ಜನರು ಪ್ರವಾಹ ಬಂದಾಗ ಭಾಳ ಕಷ್ಟದಾಗಿರ್ತಾರೆ. ಅವ್ರ ನೋವು ನಾವು ಸ್ವಲ್ಪ ತಾಳ್ಮೆಯಿಂದ ಆಲಿಸ್ಬೇಕು.
ಮಾತಾಡ್ತಾರೆ, ಮಾತಾಡ್ಸ್ಕೋಬೇಕು. ಅವ್ರಿಗೆ ನೋವಾಗಿರ್ತೈತಿ, ಮಾತಾಡ್ತಾರೆ, ನಾವು ಮಾತಾಡ್ಸ್ಕೋಬೇಕು. ಹಾಂ, ನಿಮ್ಮ ಕ್ರಾಪ್ ಸರ್ವೆ ನಾನು ನಾನು ಸುಮಾರು ನನಗೆ ಐದು ಐದು ಸರಿ ಎಲೆಕ್ಷನ್ಗೆ ನಿಂತೆ, ನಾನು ಮೂರು ಸರಿ ಆರಿಸಿ ಬಂದೇನೆ. ನಿಮ್ಮ ಕ್ರಾಪ್ ಸರ್ವೆ ಯಾವಾಗಲೂ ಎಲ್ಲಿ ಪರ್ಫೆಕ್ಟ್ ಆಗಿಲ್ಲ. ದಯವಿಟ್ಟು ಕ್ರಾಪ್ ಸರ್ವೆ ಪರ್ಫೆಕ್ಟ್ ಮಾಡಿರಿ.
ನೀವು ಈ ರೀತಿಯಾಗಿ ಫಿಶ್ ರಿಟೇಲ್ ಶಾಪ್ ಓಪನ್ ಮಾಡಬೇಕಾ? ನಿಮಗೆ ಗೊತ್ತಾ, ಇವ್ರು ತಿಂಗಳಿಗೆ ಅರವತ್ತು ಲಕ್ಷ ರೂಪಾಯಿ ಮೀನು ಮಾರಾಟ ಮಾಡ್ತಾರೆ. ನೀವು ಮಾಡಬೇಕಾ? ಮತ್ತೆ ಯಾಕೆ ತಡ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.